ಅಲ್ಲ, ನಾನು ಅವನ ನಂಬಿ ಅವನೊಟ್ಟಿಗೆ ಹೋದದ್ದು. ನಾನು ಏಳು ವರ್ಷದಿಂದ ಅವನನ್ನು ಟ್ರೂ ಆಗಿ ಲವ್ ಮಾಡಿದ್ದು. ಮಾಡಿ ಫಿಸಿಕಲ್ ಆಗಿ ಮಾಡಿ ಸಹ ಅವನು ಹೇಳಿದ ನನ್ನ ಮದುವೆ ಆಗ್ತಾನೆ ಅಂತೇಳಿ. ಈಗ ಅವನು ಮಗು ಆಗುವಾಗ ನನ್ನ ಮಗು ನನ್ನದಲ್ಲ, ನಾನು ಅವನ ಅವಳನ್ನು ಲವ್ವೇ ಮಾಡಿಲ್ಲ ಅಂತ ಹೇಳ್ತಿದ್ದ. ಮೊನ್ನೆ ಮೊನ್ನೆ ತನಕ ಸರಿಯಲ್ಲಿ ಮಾತಾಡ್ತಿದ್ದ, ನೆಗಾಡ್ತಿದ್ದ, ಮತ್ತೆ ಒಂದು ಇದು ಫುಲ್ ಚೇಂಜ್ ಆಗಿ ಹೋದ. ಅಂದರೆ ಯಾರು ಏನಾದರೂ ಹೇಳಿಕೊಟ್ಟಿರ್ಬೋದು ಅವನಿಗೆ. ಯಾಕೆ ಏನು ನಾವು ಬೇರೆ ಧರ್ಮದವರಲ್ಲ, ಜಾತಿ ಹೇಗೆ. ಅವರ ಅಮ್ಮ ಸಹ ಹಾಗೆ ಹೇಳಿದ್ರು, ಮದುವೆ ಆಗುವಾಗ ಕನಸು ಕಾಣಬೇಡ, ಇನ್ನು ಫ್ಯೂಚರಲ್ಲಿ ಮಗು ಹೊರಗೆ ಹೋಗುವಾಗ ಕೇಳುವುದಿಲ್ಲ ಮಗು ಹತ್ರ ಅಪ್ಪ ಯಾರು ಅಂತೇಳಿ. ಆಗ ಮಗು ಎಂತ ಆನ್ಸರ್ ಮಾಡಬೇಕು? ಅದನ್ನಾದರೂ ಅವನು ಯೋಚನೆ ಮಾಡಬೇಕಲ್ಲ. ಎಂತಾದರೂ ಅವನದೇ ಮಗು ಅಲ್ಲ, ಅಪ್ಪ ಇಲ್ಲ ಅಂತ ಹೇಳ್ಬಾರ್ದಲ್ಲ, ಅದಕ್ಕೋಸ್ಕರ ಆದರೂ ಅವನಿಗೆ ಮದುವೆ ಆಗ್ಬೋದಲ್ಲ. ಈಗ ಸಹ ಬೇಜಾರುಂಟು ಅವನು ಜೈಲಲ್ಲಿ ಇದ್ದಾನಂತ. ನನಗೇನು ಅವನು ಜೈಲಲ್ಲಿ ಕೂತ್ಕೊಳ್ಳಿಕ್ಕೆ ಇಷ್ಟ ಇಲ್ಲ. ಈಗ ಮಗು ನಾನು ಒಬ್ಬಳೇ ನೋಡ್ಕೊಳ್ತಿದ್ದೇನೆ, ಅವನಿಗೆ ಸಹ ಒಮ್ಮೆ ಸಹ ಬಂದು ನೋಡಿಲ್ಲ ಮಗುವನ್ನು. ಮತ್ತೆ ಹೇಳ್ತಾರೆ ಅವನದಲ್ಲ ಅಂತ. ಮಗು ನೋಡಲಿಕ್ಕೆ ಅವನಾಗೆ ಇದೆ, ಅವ್ರು ಹೇಗೆ ಅವನದಲ್ಲ ಅಂತ ಹೇಳ್ಬೋದು? ಅವನಿಗೆ ಇಷ್ಟ ಇರ್ತದೆ, ನನಗೆ ಗೊತ್ತುಂಟು. ಅವನಿಗೆ ಇಷ್ಟ ಇಲ್ಲ ಅಂತ ಇಲ್ಲ, ಅವನದೆಲ್ಲ ಮೈಂಡೆಲ್ಲ ಬ್ರೈನ್ ವಾಶ್ ಮಾಡಿ ಈಗ ಅವನೆಲ್ಲ ಹೀಗೆ ಮಾತಾಡ್ತಿದ್ದಾನೆ. ಅದು ಮಂಗಳೂರು ತನಕ ಹೋಗುವಾಗ ಸಹ ಅವನು ಸರಿಯಲ್ಲಿದ್ದ, ಒಳ್ಳೆದಲ್ಲಿದ್ದ. ಅದು ಮನೆಗೆ ಲಾಸ್ಟಿಗೆ ರಿಜಿಸ್ಟರ್ ಆಗಲಿಕ್ಕೆ ಅಪ್ಪನೊಟ್ಟಿಗೆ ಬರುವಾಗ ಫುಲ್ ಚೇಂಜ್ ಆದ, ಆಗುದೇ ಇಲ್ಲ ಮದುವೆ ಅಂತ ಹೇಳಿದ.